ಅಥಣಿ ತಾಲೂಕಿನ ನಂದೇಶ್ವರ ಅಂಗನವಾಡಿ ಕೇಂದ್ರ ಮೂರರಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ, ನಿರ್ಲಕ್ಷ್ಯತೆ ಸ್ಪಷ್ಟ. ಅಥಣಿ ತಾಲೂಕು, ಕರ್ನಾಟಕ. ನಂದೇಶ್ವರ ಗ್ರಾಮದಲ್ಲಿನ ಅಂಗನವಾಡಿ ಕೇಂದ್ರ ಮೂರು ಸಂಪೂರ್ಣ ಮೂಲಭೂತ ಸೌಲಭ್ಯಗಳಿಲ್ಲದೆ ಕಾರ್ಯನಿರ್ವಹಿಸುತ್ತಿರುವ ಬಗ್ಗೆ ಚಿಂತಾಜನಕ ವರದಿಯೊಂದು ಬೆಳಕಿಗೆ ಬಂದಿದೆ. ಸ್ಥಳೀಯರ ದೂರುಗಳು ಮತ್ತು ಸ್ಥಳ ಪರಿಶೀಲನೆಯು ಸಂಬಂಧಪಟ್ಟ ಇಲಾಖೆಗಳಲ್ಲಿ ಗಂಭೀರ ನಿರ್ಲಕ್ಷ್ಯವಿರುವುದನ್ನು ಸ್ಪಷ್ಟಪಡಿಸುತ್ತವೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಏಕೀಕೃತ ಮಕ್ಕಳ ಅಭಿವೃದ್ಧಿ ಸೇವೆಗಳ ಮಾನದಂಡದ ಪ್ರಕಾರ ಪ್ರತಿಯೊಂದು ಅಂಗನವಾಡಿ ಕೇಂದ್ರದಲ್ಲಿ ಈ ಕೆಳಗಿನ ಸೌಲಭ್ಯಗಳು ಕಡ್ಡಾಯವಾಗಿರಬೇಕು. ಶುದ್ಧ ಕುಡಿಯ ನೀರು, ಶೌಚಾಲಯದ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ, ಸುರಕ್ಷಿತ ಮತ್ತು ಪಕ್ಕಾ ಕಟ್ಟಡ, ಮಕ್ಕಳಿಗೆ ಆಟದ ವಸ್ತುಗಳು ಮತ್ತು ಶಿಕ್ಷಣ ಸಾಮಗ್ರಿಗಳು, ಪಾಠಶಾಲೆ ಅಥವಾ ಆಹಾರ ವಿತರಣೆಗೆ ಸರಿಯಾದ ವ್ಯವಸ್ಥೆ, ಪೋಷಣಾ ಆಹಾರದ ಶೇಖರಣೆಗೆ ಜಾಗ ಅಥವಾ ಕೊಠಡಿ, ಮಕ್ಕಳಿಗೆ ಕುಳಿತುಕೊಳ್ಳಲು ಸ್ವಚ್ಛವಾದ ಸ್ಥಳ, ತಾಯಿ ಮತ್ತು ಮಕ್ಕಳ ಆರೈಕೆಗಾಗಿ ಸಮರ್ಪಿತ ಜಾಗ, ಕೈಗೆಟಕುವ ಮತ್ತು ತುರ್ತು ವೈದ್ಯಕೀಯ ಪೆಟ್ಟಿಗೆ. ಆದರೆ ಈ ಎಲ್ಲ ಸೌಲಭ್ಯಗಳು ನಂದೇಶ್ವರ ಅಂಗನವಾಡಿ ಕೇಂದ್ರದಲ್ಲಿ ಲಭ್ಯವಿಲ್ಲ. ಕಟ್ಟಡದ ಗೋಡೆಗಳು ಬಿರುಕು ಬಿಟ್ಟಿದ್ದು, ಮೇಲ್ಛಾವಣಿ ಜರುಗಿದೆ. ಮಳೆಗಾಲದಲ್ಲಿ ಕೇಂದ್ರ ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗುತ್ತದೆ. ಅಡುಗೆ ಸ್ಥಳ ಸ್ವಚ್ಛವಾಗಿಲ್ಲ ಅಡುಗೆ ಸ್ಥಳ ಸ್ವಚ್ಛವಾಗಿಲ್ಲದಿರುವುದರ ಜೊತೆಗೆ ಇಲಿಗಳು ಮತ್ತು ಕಾಕ್ರೋಚ್ಗಳು ಓಡಾಡುತ್ತಿರುವುದು ದೃಢಪಟ್ಟಿದೆ. ಆಹಾರ ಶೇಖರಣೆಗೆ ಸರಿಯಾದ ವ್ಯವಸ್ಥೆ ಇಲ್ಲದಿರುವುದು ಮತ್ತು ಗರ್ಭಿಣಿ ತಾಯಂದಿರು ಹಾಗೂ ಮಕ್ಕಳಿಗೆ ಆಹಾರದ ಪಟ್ಟಿ ಅಥವಾ ದೈನಂದಿನ ವೇಳಾಪಟ್ಟಿ ಹೆಚ್ಚಾಗಿ ಲಭ್ಯವಿಲ್ಲ. ಶೌಚಾಲಯ ಮತ್ತು ಕುಡಿಯುವ ನೀರಿನಂತಹ ಮೂಲಭೂತ ಸೌಲಭ್ಯಗಳ ಕೊರತೆಯು ಮಕ್ಕಳ ಆರೋಗ್ಯ ಮತ್ತು ಸುರಕ್ಷತೆಗೆ ಗಂಭೀರ ಅಪಾಯವನ್ನುಂಟು ಮಾಡುತ್ತಿದೆ. ಮಕ್ಕಳ ಅಭಿವೃದ್ಧಿ ಯೋಜನಾಧಿಕಾರಿಯವರನ್ನು ಹಲವು ಬಾರಿ ಸಂಪರ್ಕಿಸಿದರೂ ಸ್ಪಷ್ಟ ಅಥವಾ ತೃಪ್ತಿಕರ ಉತ್ತರ ಸಿಗದಿರುವುದು ಸ್ಥಳೀಯರ ಅಸಮಾಧಾನಕ್ಕೆ ಕಾರಣವಾಗಿದೆ. ಈ ಕೇಂದ್ರದ ಸ್ಥಿತಿಗತಿ ಕೇವಲ ನಿರ್ಲಕ್ಷ್ಯವನ್ನು ಮಾತ್ರವಲ್ಲ, ಮಕ್ಕಳ ಮತ್ತು ತಾಯಂದಿರ ಜೀವಕ್ಕೆ ಅಪಾಯ ತರುವ ಹಂತದಲ್ಲಿದೆ. ಅಂಗನವಾಡಿ ಕೇಂದ್ರಗಳು ಮಕ್ಕಳ ಪ್ರಾಥಮಿಕ ಪೋಷಣೆ, ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಅಡಿಪಾಯವಾಗಬೇಕು ಎಂಬ ಸರ್ಕಾರದ ಗುರಿಗೆ ಇದು ವಿರುದ್ಧವಾಗಿದೆ. ಸರ್ಕಾರ ತಕ್ಷಣವೇ ಕ್ರಮ ಕೈಗೊಳ್ಳುವುದು ಅಗತ್ಯವಾಗಿದೆ. ನಂದೇಶ್ವರ ಅಂಗನವಾಡಿ ಕೇಂದ್ರ ಮೂರನ್ನು ಪುನರ್ ನಿರ್ಮಿಸಿ ಸಮರ್ಪಕವಾಗಿ ಸಜ್ಜುಗೊಳಿಸುವ ಕಾರ್ಯ ತುರ್ತಾಗಿ ಆರಂಭವಾಗಬೇಕು. ಮುಂದುವರಿದ ನಿರ್ಲಕ್ಷ್ಯವು ಗ್ರಾಮೀಣ ಕರ್ನಾಟಕದ ಮಕ್ಕಳ ಭವಿಷ್ಯವನ್ನು ಹಾಳು ಮಾಡುವ ಸಾಧ್ಯತೆ ಇದೆ. ವರದಿ ಹಜರತ್ ಅಲಿ ಕಮಾಲ್ನವರ, ಝೀರೋ ರಿಪೋರ್ಟ್, ಅಥಣಿ.